ಇವ್ರು ಯಾರು? ಅವ್ರು ಯಾರೋ ಏನೋ ಅಂದಿರ್ಬೋದು, ಇವ್ರು ಯಾರು? ಅವ್ರಿಗೆ ಹೋಲಿಕೆ ಮಾಡ್ಕೊಂತ ಇದಾರಾ? Is ex minister, is current M L C. It is happened on the floor of the house.
And is speaking about a minister lady.
And is speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ.
ಎಫ್ ಎಸ್ ಎಲ್ ವರದಿ ಬರೋ ಅಲ್ಲ sir,
ನೋಡಿ, F S F S L ನೋಡಿ, ಒಂದ್ ನಿಮಿಷ ರೇ.
ಪಾಕಿಸ್ತಾನ ಪ್ರಾಸ್ಟಿಟ್ಯೂಟ್ ಅನ್ನೋದು ಅರ್ಥ ಆಗಲ್ವಾ ಅಂತ.
ಪಾಕಿಸ್ತ ನೋಡಿ, ಪಾಕಿಸ್ತಾನ ಮತ್ತೆ ಇದಕ್ಕೆ ಇವ್ರು ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರ ಇವ್ರು ದಿವಾಳಿ ಆಗಿದ್ದಾರೆ ಇವರು. ಇವ್ ನೋಡಿ, ಒಂದ್ ನಿಮಿಷ ಸರ್, ನೀವು
ಈಗ ಒಂದ್ ನಿಮಿಷ ರೀ, ಈಗ ಇಲ್ಲಿ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಂದ್ರೆ ಬಿ ಒಂದ್ ನಿಮಿಷ ಸರ್, ಒಂದ್ ಮುಗಿಸ್ತೀನಿ. ಅಂದ್ರೆ bjp ಅವರು ಸಮರ್ಥನೆ ಮಾಡ್ಕೊಂತಾ ಇದ್ದಾರೆ, ಮುನಿರತ್ನ is good, Yediyurappa ಅವರು ಪಾಕ್ಸ್ಕೋ ಮಾಡಿಲ್ಲ, ಈ ಸಿ ಟಿ ರವಿ ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ. ಹೌದಾ ಇಲ್ವಾ? ಇಲ್ಲ ಸರ್, ಒಂದ್ ನಿಮಿಷ ಕೇಳಿ. ಇವರೆಲ್ಲರೂ
ಡೈಲ್ಯೂಟ್ ಆಗುತ್ತೆ ಇದು, ಇದು ಸುಮ್ಮನೆ ಇದ್ರಾಗೆ.
ಮರ್ಯಾದಾ ಪುರುಷೋತ್ತಮ್ ರಾಮನ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಲ್ಲ ಇವರು. ನಮಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ನಮ್ಗೆ ರಾಮಾಯಣ ಪಾಠ ಹೇಳ್ತಾರೆ, ದೇಶಭಕ್ತಿ ಪಾಠ ಹೇಳ್ತಾರೆ. ಇಷ್ಟೇನಾ ಇವ್ರದ್ದು ದೇಶಭಕ್ತಿ? ಇಷ್ಟೇನಾ ಇವ್ರು ಕಲ್ತ್ ಕಲ್ತಿರೋದು? ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು. ಆ ಆಲೋಚನೆ ಏನಿದೆ ಅದು ಇವ ಮೊನ್ನೆ ಸದನದ ಸದನದಲ್ಲಿ ಸಿ ಟಿ ರವಿಯವರು ಪ್ರದರ್ಶನ ಮಾಡಿದ್ದಾರೆ.
ಆಮೇಲೆ ಇನ್ನೊಂದೇನಂದ್ರೆ.
ಆಮೇಲೆ ಒಂದ್ ಒಂದ್ ನಿಮಿಷ, ಆಸ್ ಪರ್ ಲಾ ಕಂಪ್ಲೇಂಟ್ ಬಂದಾಗ ಏನಿದೆ ತಿಳ್ಕೊಳ್ಳಿ. ಆ ಪದ ಏನಿದೆ ಅಲ್ಲ, ಆ ವಾಚ್ಯ ಪದವನ್ನ ಹೆಂಡತಿಗೆ ಹೇಳಿದ್ರು ಕೂಡ, ಅವ ಅವ್ರ ಹತ್ರ ಸಾಕ್ಷಿ ಇಲ್ಲ ಅಂದ್ರೂ ಕೂಡ you can book a case.